Chamarajanagar ಜಿಲ್ಲೆಗೆ ಹೊಂದಿಕೊಂಡಿರುವ ತಮಿಳುನಾಡಿನ ಈರೋಡು ಜಿಲ್ಲೆಯ ತಾಳವಾಡಿ ಸಮೀಪದ ಹೊಸೂರು ಗ್ರಾಮದಲ್ಲಿ ಕ್ವಾರಿಗಳಲ್ಲಿ ಚಿರತೆಗಳ ಓಡಾಟದಿಂದಾಗಿ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಚಿರತೆಗಳ ಚಲನವಲನದ ಮೇಲೆ ಅರಣ್ಯ ಇಲಾಖೆ ಇದೀಗ ತೀವ್ರ ನಿಗಾ ಇರಿಸಿದೆ. ತಮಿಳುನಾಡಿನ ಸತ್ಯಮಂಗಲದ ಹುಲಿ ಸಂರಕ್ಷಿತ ಪ್ರದೇಶದ ತಾಳವಾಡಿ ಅರಣ್ಯದಲ್ಲಿ ವಾಸಿಸುತ್ತಾ ಇರುವಂತಹ ಚಿರತೆಗಳು ತಾಳವಾಡಿ ಪ್ರದೇಶದಲ್ಲಿನ ಕ್ವಾರಿಗಳಿಂದ ನುಸುಳುತ್ತಿವೆ ಮತ್ತು ಜಾನುವಾರುಗಳನ್ನು ಕೂಡ ಬೇಟೆಯಾಡ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ತಾಳವಾಡಿ ಸಮೀಪದ ಹೊಸೂರು ಗ್ರಾಮದ ಕರಿಕಲ್ಲು ಗಣಿಯಲ್ಲಿ ಚಿರತೆಯೊಂದು ನಡೆದುಕೊಂಡು ಹೋಗ್ತಾ ಇರೋದು ಕಂಡುಬಂದಿದೆ. ಈ ದೃಶ್ಯ ಕಂಡು ರಸ್ತೆಗೆ ಆಗಮಿಸಿದ ಸಾರ್ವಜನಿಕರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಸದ್ಯ ಅಲ್ಲಿಗೆ ತೆರಳಿದ ಅರಣ್ಯ ಇಲಾಖೆ ಚಿರತೆಯ ಹೆಜ್ಜೆ ಗುರುತುಗಳ ಜಾಡು ಹಿಡಿದು ಚಿರತೆಯ ಚಲನವಲನದ ಮೇಲೆ ತೀವ್ರ ನಿಗಾ ವಹಿಸಿದ್ದು ಚಿರತೆ ಹಿಡಿಯುವ ಕಾರ್ಯದಲ್ಲಿ ತೊಡಗಿದ್ದಾರೆ.
ಓಡಬಾರ್ದು. ಆನ ಕಾಡು ಎಮ್ಮದ ಓಡ್ಬಾರ್ದು. ಹುಲಿಗ ಓಡಬಾರ್ದು. ನಾ ಕಾಡೊಳಗ ಯಾವತ್ತು ಯಾರಿಗ ಗೊತ್ತಾಗ್ಬಿಡ್ದು ಅದು.
நீங்கள் பார்த்தது எது? அந்த அந்த சைடு அந்த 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 ஏரியாவில்.
இல்லை சார், முன்னாடி சார். இந்த இல்லை சார், இதான் டெட் எண்ட்.
ம் ம்
ஆனால் அது கொண்டு வச்சது இந்த இடத்துல, இந்த கார்னர்லேருந்து தான். அந்த ஆட்டை சாப்பிட்டு வச்சதுல இங்கே தான்.
ம்
இல்லை சார், இங்கே தாரே இருக்குது சார்.
கார் இருந்தது, குட்டியோட கார் இங்கே இருக்கு. அது இந்த மூமெண்ட்டில் தான் இருந்ததுன்ட்டு அவங்க பார்த்துருப்பாங்க. ஆனால் மதியானம் வீடியோ எடுத்தது இங்கே சார்.
கீழே சார், கீழே.
பார்த்துட்டு வாங்க.
ஸ்மெல்லு வந்து ஊரே பயங்கர ஸ்மெல்.
சொல்கிறது வந்து குரூப்பு குரூப் ஏதாவது ஷேர் பண்ணுங்க.
தம்பி.